Cinema ನಿರ್ಮಾಣ ನಿಜಕ್ಕೂ ಹೇಗೆ?
ಕಷ್ಟ.
ಭಟ್ರ ಮಗಳು ಸಿನಿಮಾ ಆಸಕ್ತಿ ಇಲ್ವಾ, ಅಥವಾ ಭಟ್ರಿಗೆ ಏನಾದ್ರು ಆಸೆ ಇದೆಯಾ ಮಗಳನ್ನ ಕರ್ಕೊಂಬರ್ಬೇಕು ಅಂತ?
ಅವಳಿಗೆ ಕ್ಯಾಮ್ರಾ ಪೋಸ್ ಕೊಡಕ್ಕೆ ಇಷ್ಟ ಆಗಲ್ಲ. ಅವಳದ್ದು ಇನ್ಸ್ಟಾಗ್ರಾಮ್ ಎಲ್ಲ ತೆಗೆದು ನೋಡಿದ್ರೆ ಪೋಸ್ ಕೊಟ್ಟಿದ್ದೆಲ್ಲ
ಹಂಗೆ.
ಹಿಂಗಿರತ್ತೆ.
ಓಕೆ, ಭಟ್ರು ಕನ್ನಡ ಬಿಟ್ಟು ಬೇರೆ ಭಾಷೆಗಳಿಗೆ ಹೋಗ್ಲಿಲ್ವಾ?
ಮೊದ್ಲಿಂದಾನು ನಾನಾಗೆ ನಾನು ಹುಡ್ಕೊಂಡೋಗಿ ಏನು ಮಾಡೋ ಅಂಥದ್ದು ಅಭ್ಯಾಸನೇ ಇಲ್ಲ, ಮಾಡ್ಲೇ ಇಲ್ಲ ನಾನು.
ಅಟ್ ಪ್ರೆಸೆಂಟ್ ಸಿನಿಮಾ ಸ್ಥಿತಿ ಹೇಗಿದೆ?
ವರ್ಲ್ಡ್ ಸಿನಿಮಾಗೆ ಧುಮುಕ ಅಂಥದ್ದು ಅವಕಾಶಗಳು ತುಂಬಾ ಜಾಸ್ತಿ ಇದೆ ಅಂತ.
ಜಾಸ್ತಿ ಇದೆ.
ಖಂಡಿತವಾಗ್ಲೂ ನಮ್ಮ ಸಿನಿಮಾಗೂ ಕೂಡ ತುಂಬಾ ಒಳ್ಳೆ ಫ್ಯೂಚರ್ ಇದೆ.
ಸಿನಿಮಾಗಳಲ್ಲಿ ಒಂದಿಷ್ಟು ಕಾಣಿಸ್ಕೊಂತ ಬಂದ್ರಿ, ಇದೆಲ್ಲ ಆದ್ಮೇಲೆ ಮತ್ತೊಂದು ಸಾಹಸಕ್ಕೆ ಕೈ ಹಾಕ್ತೀರಾ, ಅದೇ ನಿರ್ಮಾಣ. ಸೊ ನಿರ್ಮಾಣ ತುಂಬ ಕಷ್ಟ, ಯಾಕಂದರೆ ನೀವು ಸಿನಿಮಾ ಆ್ಯಕ್ಟ್ ಮಾಡಿ ಬಂದ್ಬಿಡ್ಬೋದು, ಆದರೆ ನಿರ್ಮಾಣ ಅನ್ನೋ ಜವಾಬ್ದಾರಿ ಇದೆಯಲ್ಲ ತುಂಬಾ. ಈಗ ಆಲ್ರೆಡಿ ಒಂದು ಸಿನಿಮಾ ಮಾಡಿದಿರಿ, ಇನ್ನೊಂದು ಸಿನಿಮಾ ಈಗ ಮುಗಿಯೋ ಹಂತಕ್ಕೂ ಬಂದಿದೆ, ರಿಲೀಸ್ ರೆಡಿ ಆಗ್ತಾ ಇದೆ.
ರೆಡಿ ಆಗ್ತಿದೆ.
ಸಿನಿಮಾ ನಿರ್ಮಾಣ ನಿಜಕ್ಕೂ ಹೇಗೆ ಅಂತ?
ಕಷ್ಟ,
<laughs> ಹ್ಮ್
ಬಟ್ ನನ್ಗೆ ತುಂಬ ತುಂಬ ಇಷ್ಟ.
ಹ್ಮ್
ನನಗೆ ತುಂಬ ಇಷ್ಟ ಆಗಿರೋದು ಕೆಲಸ ಅದು.
ಹ್ಮ್
ಸಿನಿಮಾ ನಿರ್ಮಾಣ ಒಂದೇ ವರ್ಡಲ್ಲಿ ತುಂಬ ಕಷ್ಟ, ಬಟ್ ನನಗೆ ಇಷ್ಟ ಅಂತ ನಾನು ಹೇಳ್ತೀನಿ. ಯಾಕಂದರೆ
ಬಂದಿದ್ದು ಯಾಕೆ, ನಿರ್ಮಾಣ ಮಾಡಲೇಬೇಕು ಅಂತ ಅನ್ಸಿದ್ದು ಯಾಕೆ ಅಂತ?
ನನಗೆ ಮೊದಲಿಂದನೂ ಆಸೆ ಇತ್ತು.
ಹ್ಮ್
ನಾನು ಆಲ್ಮೋಸ್ಟ್ ಒಂದು 10 ವರ್ಷದ ಹಿಂದೆಯಿಂದನೇ ನನ್ನ ತಲೆನಲ್ಲಿತ್ತು ನಾನು ಒಂದು ಸಿನಿಮಾ ಮಾಡಬೇಕು.
ಹ್ಮ್ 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 ಹ್ಮ್
ನನಗೆ ಇನ್ನೊಂದು ಫಸ್ಟಲ್ಲಿ ಕೇಳಿದ್ರಲ್ಲ ನೀವು, ಹೊಟ್ಟೆಪಾಡು ಅಂತ ಬಂದಾಗ ಇವಾಗ ಒಂದನ್ನೇ ನಂಬ್ಕೊಂಡಿರೋಕ್ಕಾಗಲ್ಲ ಅಂತ ಅನ್ನೋದು.
ಕರೆಕ್ಟ್ ಕರೆಕ್ಟ್.
ಸೊ ಬರೀ ಆ್ಯಕ್ಟಿಂಗ್ ಮಾಡ್ಕೊಂಡೇ ಇರೋಕ್ಕಾಗಲ್ಲ, ಏನಾದ್ರೂ ಒಂದು ಎಕ್ಸ್ಕ್ಯೂಸ್ ಮೀ, ಏನಾದರೂ ಒಂದು ಬೇಕು ಎಕ್ಸ್ಟ್ರಾ ನನಗೆ.
ಹ್ಮ್ ಹ್ಮ್
ಆವಾಗ ನನಗೆ ಅದೇ ಬಳೆಪೇಟೆ ಸಿನಿಮಾ ಮಾಡಿದಾಗ ನನಗಲ್ಲಿ ಡೈರೆಕ್ಟರ್ ಸಿಕ್ಕಿದ್ರು.
ಹ್ಮ್
ಸೊ ಅವ್ರ ಜೊತೇಲಿ ಇನ್ನೂ ಕೆಲಸ ಮಾಡಬೇಕು ಅಂತ ಇತ್ತು.
ಹ್ಮ್
ಅವರೊಂದಿಷ್ಟು ಪ್ಲ್ಯಾನ್ಸ್ನ ತೊಗೊಂಡು ಬಂದರು. ನಾವಿಬ್ಬರು ಸೇರಿ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್
ಇಂದಿರಾ ಅಂತ ಒಂದು ಸಿನಿಮಾ ಮಾಡಿದ್ವಿ. ಸಣ್ಣ ಬಜೆಟಲ್ಲಿ ಮಾಡಿದ್ವಿ. ಅದು ಕೊರೋನಾ ಟೈಮ್ ಇತ್ತು ಅವಾಗ.
ಹ್ಮ್ ಓಕೆ.
ನಮಗಿರೋ ಅಂಥ ರಿಸೋರ್ಸನ್ನು ಯೂಸ್ ಮಾಡಿಕೊಂಡು ನೀಟಾಗಿ ಒಂದು ಸಿನಿಮಾ ಮಾಡಿದ್ವಿ.
ಹ್ಮ್
ಅದನ್ನ ಸೇಲ್ ಮಾಡಿದ್ವಿ. ಸೊ ಅದರಲ್ಲಿ ನಮ್ಮ ಜಾಗರೂಕತೆಯಿಂದ ಹೆಜ್ಜೆ ಇಟ್ಟರೆ ನಾವು ಸಿನಿಮಾನ ಕೈ ಬಿಡಲ್ಲ, ನಮಗೆ ಏನು ಮೋಸ ಆಗಲ್ಲ ಅನ್ನೋದು ಗೊತ್ತಾಯಿತು.
ಹ್ಮ್ ಹ್ಮ್
ಸೊ ನೆಕ್ಸ್ಟ್ ಇನ್ನೊಂದು ಸಾಹಸಕ್ಕೆ ಕೈ ಹಾಕಿದ್ವಿ.
ಅದೇ ಫಸ್ಟ್ ಹಾಫ್ ಮುಗಿದಿದೆ, ಈಗ ಸೆಕೆಂಡ್ ಹಾಫ್ ಶುರು ಅಂತಾರಲ್ಲ ಹಾಗೆ.
ಅಷ್ಟೇ.
ಓಕೆ, ಎಲ್ಲ ಸರಿ. ಭಟ್ರ ಮಗಳು ಸಿನಿಮಾ ಆಸಕ್ತಿ ಇಲ್ವಾ, ಅಥವಾ ಭಟ್ರಿಗೆ ಏನಾದ್ರು ಆಸೆ ಇದೆಯಾ ಮಗಳನ್ನ ಕರ್ಕೊಂಬರ್ಬೇಕು ಅಂತ, ಅಥವಾ ಮಗಳು?
ಅವಳು ಸೈಕಾಲಜಿಸ್ಟು, ಅವಳು ಕೌನ್ಸ್ಲಿಂಗ್ ಮಾಡ್ಕೊಂಡಿದ್ದಾಳೆ ಆರಾಮಾಗಿ.
ಓಕೆ. ಹ್ಞೂ
ಅವಳಿಗೆ ಬರೋಕ್ಕೇನು ಇಂಟ್ರೆಸ್ಟ್ ಇದ್ದಂಗಿಲ್ಲ,
ನಿಮ್ಮ ಸಿನಿಮಾ ನೋಡಿ ಕ್ರಿಟಿಕ್ಸ್ ಮಾಡಲ್ವಾ?
ನೋಡೋದೇ ಇಲ್ಲ ಸಿನಿಮಾನೇ.
ಓ, ಯಾಕೆ?
ಅವಳು ಕನ್ನಡ ಅಲ್ಲ, ಅವಳು ಕೊರಿಯನ್ ಲೇಡಿ.
ಓಹೋ.
ಅವಳಿಗೆ ಕೊರಿಯನ್ ಸಿನಿಮಾ, ಹಾಲಿವುಡ್ ಸಿನಿಮಾ, ಅವಳು ಇಂಡಿಯನ್ ಸಿನಿಮಾ ನೋಡೋದು ಕಡಿಮೆನೆ.
ಹ್ಞೂ ಹ್ಞೂ
ನಾನು ತುಂಬ ಎಲ್ಲಾದರೂ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿ ನೋಡು ಅಂತ ಹೇಳಿದ್ನ ಬಲವಂತ ಮಾಡಿ ಹೇಳಿದ್ರೆ ನೋಡ್ತಾಳೆ.
ಹ್ಞೂ
ನನ್ನ ಸಿನಿಮಾ ಅವಳು ನೋಡೇ ಇಲ್ಲ ಅನ್ಸುತ್ತೆ ಯಾವುದೂ.
ಹ್ಞೂ ಹ್ಞೂ ಹ್ಞೂ
ಸೊ ಕ್ರಿಟಿಕ್ಸ್ ಎಲ್ಲಿಂದ ಬಂತು? ಬಟ್ ನಾನು ಡಿಸ್ಕಸ್ ಮಾಡ್ತೀನಿ, ನನಗೆ ಈ ಥರದೊಂದು ಕ್ಯಾರೆಕ್ಟರ್ ಬಂದಿದೆ, ಏನು ಮಾಡಲಿ ಅಂತ ಕೇಳ್ತೀನಿ.
ಹ್ಞೂ ಹ್ಞೂ
ಕೇಳ್ತೀನಿ ಅನ್ನೋದಕ್ಕಿಂತ ಹೇಳ್ತೀನಿ ಹಿಂಗಾಗಿದೆ ಅಂತ ಅನ್ನೋದನ್ನ.
ಹ್ಞೂ
ಸೊ ಆವಾಗ ಒಂದಿಷ್ಟು ಅವಳೇನು ನನಗೆ ಹೇಳಲ್ಲ, ಮಾಡು ಮಾಡಬೇಡ ಅನ್ನೋದನ್ನ ಹೇಳಲ್ಲ, ಜಡ್ಜ್ಮೆಂಟಲಾಗಿ ನಡ್ಕೊಳ್ಳಲ್ಲ, ಬಟ್ ಶೇರ್ ಮಾಡ್ತೀನಿ ಅಷ್ಟೇ.
ಹ್ಞೂ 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 ಹ್ಞೂ
ನಂಗೊಂದು ಕ್ಯಾರೆಕ್ಟ್ರ್ ಬಂದಿತ್ತು ಮೇ ಬಿ ಒಂದು 10 years back. ಅದರಲ್ಲೊಂದು ಒಂದು ಲಂಗ ದಾವಣಿ ಹಾಕ್ಕೊಂಡು ಎರಡು ಜಡೆ ಹಾಕ್ಕೊಂಡು ಓಡಾಡೋ ಅಂಥದ್ದು ಒಂದು ಲೇಡಿ ಕ್ಯಾರೆಕ್ಟರ್, ಅದು ಒಂದು ಗರ್ಲ್ ಕ್ಯಾರೆಕ್ಟರ್ ಹೀರೋಯಿನ್.
ಓಕೆ.
ನಾನು ಮನೆಗೆ ಬಂದು ಹೇಳಿದೆ, ನಗಕ್ಕೆ ಶುರು ಮಾಡಿಬಿಟ್ಲು, ನೀನು ಎರಡು ಜಡೆ ಹಾಕ್ಕೊಂಡು ಓಡಾಡಿದ್ರೆ ಹೆಂಗೆ ಕಾಣತ್ತಮ್ಮ ಅಂತ.
<laughs> ಹೆಂಗೆ ಕಾಣುತ್ತಮ್ಮ ಅಂತ.
ಸೊ ಬೇಡ ಅಂತ ಈ ಥರ ಅನ್ನೋದು ಬಿಟ್ಟರೆ ಅವಳೇನು ಕ್ರಿಟಿಕ್ಸ್ ಅಂತ ಏನೂ ಇಲ್ಲ.
ಹ್ಮ್. ಹಿಂದೆಲ್ಲ ಒಂದು ಸುದ್ದಿ ಓಡಾಡ್ತಾ ಇತ್ತು, ದುನಿಯಾ ಸೂರಿಯವರ ಸಿನಿಮಾದಲ್ಲಿ ಅನಿತಾ ಭಟ್ರ ಮಗಳು ಆ್ಯಕ್ಟ್ ಮಾಡ್ತಾರೆ ಅನ್ನೋದು. ಅದು ಸುದ್ದಿ ಹಾಗೆ ಉಳಿದು ಬಿಡ್ತು ಅಂತ.
ಅದೇನೆ ಅವರು ಇದನ್ನ ಮಾಡಿದ್ರಲ್ವ, ಕೆಂಡಸಂಪಿಗೆ ಮಾಡಿದ್ರಲ್ವ.
ಹಾಂ.
ಸೊ ನೆಕ್ಸ್ಟ್ ಪಾರ್ಟ್ ಮಾಡಬೇಕಾಗಿತ್ತು ಅವ್ರು, ಕಾಗೆ ಬಂಗಾರ ಅಂತ.
ಓಕೆ.
ಅದರಲ್ಲಿ ಬೇಕಾಗಿತ್ತು ಅವ್ರಿಗೆ ಟೀನೇಜ್ ಹುಡುಗಿ ಒಬ್ಳು.
ಹ್ಮ್.
ಇವಳನ್ನು ನಾನು ಕರ್ಕೊಂಡೋಗಿ ತೋರಿಸಿದ್ದು ಹೌದು, ಮಾತಾಡಿದ್ದು ಹೌದು, ಅವ್ರಿಗೂ ಇಷ್ಟ ಆಗಿದ್ದು ಹೌದು.
ಹ್ಮ್.
ಇವಳು ಒಪ್ಕೊಂಡಿದ್ಲು ಸೂರಿ ಸರ್ ಜೊತೆನಲ್ಲಿ ನಾನು ಸಿನಿಮಾ ಮಾಡ್ತೀನಿ ಅಂತ.
ಹ್ಮ್ ಹ್ಮ್ ಹ್ಮ್.
ಸೊ ಅದಾದಮೇಲೆ ಟೇಕ್ ಆಫ್ ಆಗಲಿಲ್ಲ ಸಿನಿಮಾ.
ಹ್ಮ್.
ಅದಾದಮೇಲೆ ಬೇರೆ ಯಾವ ಸಿನಿಮಾನೂ ಅವಳು ನಾನು ಏನೂ ಕೇಳೋಕೆ ಹೋಗಲಿಲ್ಲ, ಅವಳು ಏನೂ ಮಾಡೋಕ್ಕೆ ಇಷ್ಟಪಡಲಿಲ್ಲ. ಅವಳು ಇಷ್ಟಪಟ್ಟರೆ ನಾನು ಹೇಳಿದ್ದೆ ಅವಳಿಗೆ, ನೀನು ಮಾಡಬೇಕು ಅನ್ನೋದು ಇಷ್ಟ ಇತ್ತು ಅಂದರೆ ಬ್ಯೂಟಿಫುಲ್ಲಾಗಿ ಒಂದು ಫೋಟೋ ಶೂಟ್ ಮಾಡ್ಸೋಣ, ಬಿಡೋಣ, ತಾನಾಗೆ ಆಫರ್ ಬರುತ್ತೆ, ಯಾಕೆ ತಲೆ ಕೆಡ್ಸ್ಕೊತೀಯಾ, ಇವಾಗ ನೆಪೋಟಿಸಮ್ ಅನ್ನೋದು ಒಂದು ಇದೆಯಲ್ವ
ಅಮ್ಮ ಮಾಡಿದ್ದು ಅದೇನೆ. ಅಮ್ಮ ಮಾಡಿದ್ದು ಅದೇ ಅಲ್ವಾ, ಫೋಟೋ ಶೂಟ್ ಮಾಡೋಣ ಬಿಡೋಣ ಅಂತ. ಹ್ಮ್.
ಅಂತ ಅಂದೆ.
ಹ್ಮ್.
ಅವಳು ಬೇಡಮ್ಮ ಅಂದ್ಲು, Not, she is not in.
ಇಂಟ್ರೆಸ್ಟ್ ಇಲ್ಲ ಅಂತ.
ಅವಳಿಗೆ ಕ್ಯಾಮ್ರಾಗೆ ಪೋಸ್ ಕೊಡೋಕ್ಕೆ ಇಷ್ಟ ಆಗಲ್ಲ. ಅವಳದ್ದು ಇನ್ಸ್ಟಾಗ್ರಾಮ್ ಎಲ್ಲ ತೆಗೆದು ನೋಡಿದ್ರೆ ಪೋಸ್ ಕೊಟ್ಟಿದ್ದೆಲ್ಲ
ಹಂಗೆ.
ಹಿಂಗಿರತ್ತೆ, ಮುಖ ತೋರ್ಸೋಕ್ಕೆ ಇಷ್ಟ ಇಲ್ಲ ಅಂದರೆ ನಾನು ಎಲ್ಲಿಂದ ಅವಳಿಗೆ ಫೋಟೋ ಶೂಟ್ ಮಾಡಿಸ್ಲಿ.
ಓಕೆ. ನಿಜ ನಿಜ. ಓಕೆ. ಭಟ್ರು ಕನ್ನಡ ಬಿಟ್ಟು ಬೇರೆ ಭಾಷೆಗಳಿಗೆ ಹೋಗ್ಲಿಲ್ವಾ ಅಥವಾ ಅವಕಾಶಗಳು ಹುಡುಕ್ ಬರ್ಲಿಲ್ವಾ?
ಅದೇ ನನಗೆ ಮೊದಲಿಂದಾನು ನಾನು ಹುಡ್ಕೊಂಡೋಗಿ ಏನು ಮಾಡೋ ಅಂಥದ್ದು ಅಭ್ಯಾಸನೇ ಇಲ್ಲ, ಮಾಡಲೇ ಇಲ್ಲ ನಾನು. ಇವಾಗ ಇವಾಗ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ ಅಷ್ಟೇ.
ಓಕೆ. ಹ್ಮ್.
ಇವಾಗ ಏನು ಸಿನಿಮಾ ಮಾಡಿದ್ದೀನಿ, ತೆಲುಗುಲಿ ಮಾಡಿದ್ದೀನಿ, ತೆಲುಗು ಕನ್ನಡ ಎರಡರಲ್ಲೂ.
ಹ್ಮ್ ಹ್ಮ್ ಹ್ಮ್.
ಸೊ ಮಾಡಿದ್ದೀನಿ ಒಂದು ಸಿನಿಮಾ ಕೃಷ್ಣಲಂಕ ಅಂತ ತೆಲುಗುನಲ್ಲಿ, ಅದು ರಿಲೀಸ್ ಆಗಲಿಲ್ಲ ಇನ್ನೂ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದು ಬಿಟ್ಟರೆ ನನಗೇನು ಅಲ್ಲಿ ಹೋಗಿ ಅಲ್ಲಿ ನಿಂತು ಅಲ್ಲಿ ಎಕ್ಸ್ಪ್ಲೋರ್ ಮಾಡೋ ಅಷ್ಟು ಧೈರ್ಯ ನನಗಿರಲಿಲ್ಲ. ಇಲ್ಲಿ ಆಲ್ರೆಡಿ ಒಂದು ಸೆಟಲ್ಡ್ ಲೈಫ್ ಇದೆ, ಇದನ್ನು ಬಿಟ್ಟು ನಾನು ಆಚೆ ಹೋಗಬೇಕು ಅಂತ ಬೇಡ ಅಂತ ಅನಿಸಿ ಹೋಗಲಿಲ್ಲ.
ಲೈಫ್ ಇದೆ, ರಿಸ್ಕ್ ತೊಗೊಳೋದು ಈಗ ಬೇಡ ಅನ್ನೋ ಥರ.
ಈಗ ಒಂದು 2-3 ಇಯರ್ಸ್, ಮೇ ಬಿ ಒಂದು 5 ಇಯರ್ಸಿಂದ ನಮಗೆ ನಾವು ಇಲ್ಲೇ ಇದ್ರೂ ಕೂಡ ಅಲ್ಲಿ ನಮಗೆ ಏನೋ ಎಸ್ಟಾಬ್ಲಿಷ್ ಆಗೋಂಥ ಚಾನ್ಸು ಈಗ 5 ಇಯರ್ಸಿಂದ ಈಚೆ ಬಂದಿರೋಂಥದ್ದು.
ಹ್ಮ್ ಹ್ಮ್.
ಅದಕ್ಕಿಂತ ಮುಂಚೆ ಹೇಗೆ ಅಂತಂದರೆ, ನಾನು ಅಲ್ಲೇ ಹೋಗಬೇಕು, ಹೈದ್ರಾಬಾದ್ಗೆ ಹೋಗಬೇಕು, ಅಲ್ಲೇ ಇರಬೇಕು, ಅಲ್ಲೇ ಓಡಾಡಬೇಕು, ಅಲ್ಲೇ ನನಗೆ ಲೈಫ್ ಸಿಗಬೇಕು, ಆ ಥರ.
ಹ್ಮ್. ಓಕೆ.
ಸೊ ನಂಗೆ ಅಷ್ಟು ಮಾಡೋಷ್ಟು ಧೈರ್ಯ ಇರಲಿಲ್ಲ, ಅದಕ್ಕೆ ಮಾಡಲಿಲ್ಲ.
ಭಟ್ರಿಗೆ ಸಿಕ್ಕಂಥ ಸಂಭಾವನೆ ತುಂಬ ದೊಡ್ಡದಂದ್ರೆ ಯಾವುದು, ಯಾವ ಸಿನಿಮಾಗೆ? <laughs>
<laughs> ನನಗೆ ಯಾವ ಸಿನಿಮಾಗೆ
ಹ್ಮ್. ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಫಾಸ್ಟ್ ಕೊಟ್ಬಿಟ್ರು, ಕೇಳಿ ಇಲ್ಲ.
ಆ ಥರದ್ದು ಇಲ್ವೇ ಇಲ್ಲ.
ಹಂಗಾದ್ರೆ ಎಷ್ಟು ಚೆಕ್ ಬೌನ್ಸ್ ಆಗಿದೆ ಸಿನಿಮಾದವರಿಂದ?
ಆಗಿದೆ, ಚೆಕ್ ಬೌನ್ಸ್ ಆಗಿದೆ.
ಅಲ್ವಾ? ಇಟ್ಕೊಂಡಿದ್ದೀರಿ ರಾಶಿ ರಾಶಿ ಬಹುಶಃ.
ರಾಶಿ ಏನು ಇಟ್ಕೊಂಡಿಲ್ಲ, ಗೊತ್ತಾದ್ಮೇಲೆ ಕಳಿಸ್ಬಿಡೋದು ಅಷ್ಟೇ, ಇಟ್ಕೊಂಡು ಏನು ಮಾಡೋದು?
ಅಷ್ಟೇ. ಏನು ಮಾಡೋದು? ಹಾಂ.
ತುಂಬ ರಾಶಿ ಅಂತ ಆಗಲಿಲ್ಲ.
ಹ್ಮ್.
ಇವಾಗಂತೂ ಎಲ್ಲ ಗೂಗಲ್ ಪೇ, ಫೋನ್ಪೇ ಇರೋದ್ರಿಂದ ಚೆಕ್ಕಿಗೆ ಜಾಸ್ತಿ ಬೆಲೆ ಇಲ್ಲ ಇವಾಗ.
ಕರೆಕ್ಟ್.
ಸೊ ಆಗಿದೆ, ಸ್ವಲ್ಪ ಮಟ್ಟಿಗೆ ಆಗಿದೆ, ಒಂದು 3-4 ಆಗಿರ್ಬೋದೇನೋ ಅಷ್ಟೆ.
ಓಕೆ. ನೀವು ಇಷ್ಟು ವರ್ಷಗಳ ಜರ್ನಿಯಲ್ಲಿ ಸಿನಿಮಾ ರಂಗವನ್ನು ಮೇಲೆ ಕೆಳಗೆ ಎಲ್ಲ ನೋಡಿದ್ದೀರಿ. ಈಗ ಅಟ್ ಪ್ರೆಸೆಂಟ್ ಸಿನಿಮಾ ಸ್ಥಿತಿ ಹೇಗಿದೆ?
ಕನ್ನಡ ಸಿನಿಮಾಗೆ ಇವಾಗ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದಾರೆ, ಚೆನ್ನಾಗಿ ಸಿಗ್ತಾ ಇದೆ ಅಂತ ಅನ್ಸುತ್ತೆ ನನಗೆ ಇವಾಗ.
ಹ್ಮ್. ಹ್ಮ್.
ಈಗಿರೋ ಟೈಮ್ ಆಗಿದೆ ಅಂದರೆ, ಮುಂಚೆ ನಮಗೆ ನಾವು ಎಲ್ಲದಕ್ಕೂ ಬಾಲಿವುಡ್ ಕಡೆ ಹಿಂಗೆ ನೋಡ್ತಾ ಇದ್ವಿ.
ಹ್ಮ್. ಹ್ಮ್.
ಇವಾಗ ಇವತ್ತು ಬೆಳಗ್ಗೆನೋ ನಿನ್ನೆನೋ ನೋಡಿದೆ ಕಂಗನಾ ರನಾವತ್ ಅವ್ರದ್ದು ಒಂದು ಇಂಟರ್ವ್ಯೂ.
ಹ್ಮ್.
ತುಂಬ ಏನು ಸೌತ್ ಇಂಡಿಯನ್ ಮೂವೀಸ್ ಬಗ್ಗೆ, ಅಲ್ಲಿ ಕಲ್ಚರ್ ಬಗ್ಗೆ, ಇಲ್ಲಿ ಆ್ಯಕ್ಟರ್ಸ್ ಬಗ್ಗೆ, ಆ್ಯಟಿಟ್ಯೂಡ್ಸ್ ಬಗ್ಗೆ ಎಲ್ಲ ತುಂಬ ಒಳ್ಳೆ ಒಪಿನಿಯನ್ನ ಹೇಳ್ತಾ ಇದ್ರು.
ಹ್ಮ್, ಹ್ಮ್.
ಸೊ ನನಗೆ ಅನಿಸುತ್ತೆ ಇವಾಗ ನಮಗೆ ವರ್ಲ್ಡ್ ಸಿನಿಮಾಗೆ ಧುಮ್ಕ ಅಂಥದ್ದು ಅವಕಾಶಗಳು ತುಂಬ ಜಾಸ್ತಿ ಇದೆ ಅಂತ.
ಕರೆಕ್ಟ್. ಜಾಸ್ತಿ ಇದೆ. ಎಕ್ಸ್‌ಪ್ಲೋರ್ ಜಾಸ್ತಿ ಇದೆ.
ಎಕ್ಸ್ಪ್ಲೋರ್ ಮಾಡ್ಬೋದು ನಾವು ಇವಾಗ. ನಮಗೆ ಇವಾಗ ಟಾಕ್ಸಿಕ್ ಬರ್ತಾ ಇದೆ. ಸೊ ಇದೆಲ್ಲದೂ ನಮಗೆ ಹಾಲಿವುಡ್ ರೇಂಜಲ್ಲಿ ತೊಗೊಂಡೋಗೋಂಥದ್ದು ಇದಿರೋದು ಸಿನಿಮಾದಕ್ಕೆ. ಆಮೇಲೆ ಇವಾಗ ನಮಗೇನಂದರೆ ಮಾರ್ಕೆಟಿಂಗ್ ಮಾಡೋ ಅವಕಾಶ ಜಾಸ್ತಿ ಇದೆ, ಆಮೇಲೆ ಸೇಲ್ ಮಾಡೋ ಅವಕಾಶಗಳು ಕೂಡ ಜಾಸ್ತಿ ಇದೆ. ಎಲ್ಲ OTT platforms ಇದೆ.
ಹ್ಮ್, ಹ್ಮ್.
ಥಿಯೇಟರ್ಸ್ ಒಂದೇ ನಂಬ್ಕೊಂಡಿರೋದು ಬೇಕಾಗಿಲ್ಲ ಇವಾಗ. ಥಿಯೇಟರ್ಸ್ ಜೊತೆಯಲ್ಲಿ ತುಂಬ ಬೇಕಾದಷ್ಟು ಪ್ಲ್ಯಾಟ್ಫಾರ್ಮ್ಸ್ ಇದೆ ನಮಗೆ.
ಪ್ಲಾಟ್‌ಫಾರ್ಮ್ಸ್ ಇದೆ. ಹ್ಮ್, ಹ್ಮ್.
ಸೊ ಇದೆಲ್ಲ ಇರೋದ್ರಿಂದ ಸಿನಿಮಾಗೆ ಆಮೇಲೆ ಇನ್ನೊಂದೇನೆಂದರೆ ನಾವು ಜನ ಎಂಟರ್ಟೈನ್ಮೆಂಟನ್ನು ಯಾವತ್ತೂ ಕಳ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ.
ಹೌದು, ಹೌದು, ಹೌದು.
ಈ ಫ್ಯಾಷನ್ ಇರ್ಬೋದು, ನಾವು ಕಾಸ್ಟ್ಯೂಮ್ಸ್ ಎಲ್ಲ ಅದನ್ನು ನಾವೇನು ಹಾಕ್ತೀವಿ ಆ ಥರದ್ದು, ನಮ್ಗೆ ಹೆಲ್ತ್ಗೆ ರಿಲೇಟೆಡ್ ಇರ್ಬೋದು, ನಮಗೆ ಎಂಟರ್ಟೈನ್ಮೆಂಟ್ ಇರ್ಬೋದು, ಈ ಥರದ್ದೆಲ್ಲ ಯಾವಾಗಲೂ ರನ್ನಿಂಗ್ ಆಗ್ತಾ ಇರೋಂಥ ಬಿಸ್ನೆಸ್.
ಹ್ಮ್. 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 ಕರೆಕ್ಟ್.
ಸೊ ಇಂಡಸ್ಟ್ರಿ ಇದು ಕೂಡ ಅಷ್ಟೇ. ಚೆನ್ನಾಗಿರೋ ಸಿನಿಮಾಗಳನ್ನ ನಾವು ಚೆನ್ನಾಗಿರೋ ಕಂಟೆಂಟ್ನ ಕೊಡ್ತಾ ಹೋದ್ವಿ ಅಂತಂದರೆ ಖಂಡಿತವಾಗ್ಲೂ ನಮ್ಮ ಸಿನಿಮಾಗೂ ಕೂಡ ತುಂಬ ಒಳ್ಳೆ ಫ್ಯೂಚರ್ ಇದೆ.
ಹ್ಮ್.
ಸ್ವಲ್ಪ ವರ್ಷದ ಹಿಂದೆ ಹೇಳ್ತಾ ಇದ್ರು ಮರಾಠಿ ಇಂಡಸ್ಟ್ರಿ ಥರನೇ ಕನ್ನಡ ಇಂಡಸ್ಟ್ರಿ ಮುಚ್ಚೋಗ್ಬಿಡತ್ತೇನೋ ಅಂತ.
ಹೌದು.
ಬಟ್ ಇವಾಗ ಅದು ಆ ಥರ ಇಲ್ಲ, ಇವಾಗ ತುಂಬ ಚೆನ್ನಾಗಿ ಬೇರೆ ಲೆವೆಲ್ನಲ್ಲಿ ಇದಾಗ್ತಾ ಇದೆ.
ಬೇರೆ ಲೆವೆಲ್ ಆಗಿದೆ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.